ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ನಮ್ಮ ಮತಕ್ಷೇತ್ರದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮತದಾರರ ಹೆಸರುಗಳನ್ನು ಡಿಲೀಟ್ ಮಾಡಲು ಸಂಚು ನಡೆದಿತ್ತು. ಆಳಂದ ಮತಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮತಗಳನ್ನು ಡಿಲೀಟ್ ಮಾಡಲು ಸಂಚು ರೂಪಿಸಲಾಗಿತ್ತು ಎಂದು ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಹಾಗೂ ಶಾಸಕ ಬಿ ಆರ್ ಪಾಟೀಲ್ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮತದಾರರಿಗೆ ಸಂಬಂಧವೇ ಇಲ್ಲದವರು ಮತಗಳ ಡಿಲೀಟ್ಗಾಗಿ ಫಾರಂ ನಂಬರ್ ಏಳು ಅರ್ಜಿ ಸಲ್ಲಿಸಲಾಗಿತ್ತು. ಆರು ಸಾವಿರದ ಹದಿನೆಂಟು ಫಾರಂ ಸಲ್ಲಿಸಲಾಗಿತ್ತು. ಅದರಲ್ಲಿ ಕೇವಲ ಇಪ್ಪತ್ತೇಳು ಅರ್ಜಿಗಳು ಮಾತ್ರ ಸತ್ಯವಾಗಿದ್ವು. ಉಳಿದವು ಎಲ್ಲವೂ ವೋಟ್ ಡಿಲೀಟಿಂಗ್ ಸಂಚು ರೂಪಿಸಿದ್ವು ಎಂದು ತಿಳಿಸಿದರು. ಆಳಂದ ಮತಕ್ಷೇತ್ರದ ಕಾಮನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಒಬ್ಬ ಮಹಿಳೆ ಇಡೀ ಕುಟುಂಬಸ್ಥರ ಹೆಸರು ಮತದಾರ ಪಟ್ಟಿಯಿಂದ ಡಿಲೀಟ್ ಮಾಡಲು ಫಾರಂ ನಂಬರ್ ಏಳು ಹಾಕಲಾಗಿತ್ತು. ಆದರೆ ಆ ಮಹಿಳೆ ಮತ ಡಿಲೀಟ್ಗಾಗಿ ಅರ್ಜಿ ಸಲ್ಲಿಸಿರಲಿಲ್ಲ. ಈ ರೀತಿಯಾಗಿ ನಮ್ಮ ಮತದಾರರ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಚುನಾವಣಾ ಆಯುಕ್ತರಾಗಿದ್ದ ನೆಗೆ ಅವರಿಗೆ ಈ ಬಗ್ಗೆ ದೂರು ಕೊಟ್ಟಿದ್ದೆ. ಬಳಿಕ ಮತದಾರರ ಹೆಸರು ಡಿಲೀಟ್ ಆಗಿರುವುದನ್ನ ನಿಲ್ಲಿಸಲಾಗಿತ್ತು. ಒಂದು ವೇಳೆ ಮತದಾರರ ಹೆಸರುಗಳು ಡಿಲೀಟ್ ಆಗೋದು ನಿಲ್ಲಿಸದಿದ್ದರೆ ನನ್ನ ಗೆಲುವು ಕಷ್ಟ ಆಗುತ್ತಿತ್ತು. ಆ ಸಂದರ್ಭದಲ್ಲಿಯೇ ಎಸ್ಪಿ ಆಗಿದ್ದ ಇಶಾ ಪಂತ್ ಅವರಿಗೂ ದೂರು ಕೊಟ್ಟಿದ್ದೆ. ಪ್ರಕರಣ ಸಿಒಡಿಗೆ ಕೊಟ್ಟರು ಸಹ ಸಹಕಾರ ಕೊಡಲಿಲ್ಲ. ಈಗ ಸೈಬರ್ ಕ್ರೈಮ್ಗೆ ಕೇಸ್ ಕೊಡಲಾಗಿದೆ. ಒಂದು ವೇಳೆ ನಾವು ಇದರ ಬಗ್ಗೆ ಅಲರ್ಟ್ ಆಗದೆ ಹೋದರೆ ನಾನು ಚುನಾವಣೆಯಲ್ಲಿ ಸೋಲುತ್ತಿದ್ದೆ. ಇನ್ನು ರಾಹುಲ್ ಗಾಂಧಿ ಅವರು ವೋಟ್ ಚೋರ್ ಅಭಿಯಾನ ಮಾಡುತ್ತಿದ್ದಾರಲ್ಲ, ಅದಕ್ಕೆ ನಮ್ಮ ಆಳಂದ ಮತಕ್ಷೇತ್ರವೇ ಜೀವಂತ ಸಾಕ್ಷಿಯಾಗಿದೆ ಎಂದರು.
ಚುನಾವಣೆಯಲ್ಲಿ ಒಂದು ದೊಡ್ಡ ಷಡ್ಯ ಷಡ್ಯಂತ್ರ ನಡೆದಿತ್ತು. ಇವತ್ತೇನು ರಾಹುಲ್ ಗಾಂಧಿಯವರು ದೇಶದಲ್ಲಿ ಈ ವೋಟ್ ಚೋರಿ ಅಭಿಯಾನ ಮಾಡ್ತಾ ಇದ್ದಾರೆ. ಇವತ್ತು ಆಳಂದ ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ. ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ.
ಏನು ಜೀವಂತ ಸಾಕ್ಷಿ?
ಹಾಂ, ಜೀವಂತ ಸಾಕ್ಷಿ ಇದು, ಜೀವಂತ ಸಾಕ್ಷಿ.
ಏನು ಪ್ರಕರಣ?
ಜೀವಂತ ಸಾಕ್ಷಿ ಅಂದರೆ ಸ್ವಂತ ಚುನಾವಣಾ ಆಯೋಗದ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ, ಅದು ಎಫ್ ಐ ಆರ್ ಆಗ್ತದೆ. ತನಿಖೆ ಶುರು ಶುರು ಮಾಡಿದಾಗ ಯಾ ತ ಚುನಾವಣೆ ಆಯೋಗದವ್ರು ಸಹಕಾರ ನೀಡ್ತಾ ಇಲ್ಲ, ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ. ಹಾಗಾಗಿ ಇದು ಯಾರು ಕೈವಾಡಿದೆ ಇದರ ಹಿಂದೆ ಅನ್ನೋದನ್ನು ತನಿಖೆ ಆಗಬೇಕು.
ಏನು ಏನಾಗಿದೆ ಸರ್ ಅದು?
ಫಾರ್ಮ್ ನಂಬರ್ ಸೆವೆನ್ ಡಿಲೀಟ್ ಮಾಡಬೇಕಂತ ಫೋರ್ಜರಿ ಮಾಡಿದ್ದಾರೆ.
ಯಾರು ಯಾರು ಮಾಡಿದ್ದಾರೆ?
ಯಾರು ಮಾಡಿದ್ರೆ ಆ ತನಿಖೆ ತನಿಖಾ ವರದಿ ಹೇಳಬೇಕು, ನಾ ಮಾಡೋಣ ತನಿಖಾ ವರದಿ ಹೇಳಬೇಕು.
ಹ್ಞೂ ಹ್ಞೂ
ಅವರು ಜೀವಂತವಾಗಿದ್ದಾರೆ, ಊರಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ, ಅಂಥವ್ರ ಹೆಸರುಗಳನ್ನು ಡಿಲೀಟ್ ಮಾಡಬೇಕು ಅಂಥೇಳಿ ಸುಮಾರು ಆರು ಸಾವಿರದ ಹದಿನೆಂಟು, ಅದರಲ್ಲಿ ಐದು ಸಾವಿರದ ಒಂಬೈನೂರ ನಲವ ತೊಂಬತ್ತ ನಾಲ್ಕು ಮತದಾರರು ಫೋರ್ಜರಿ ಅಂತ ಪ್ರಮಾಫೇಸಿ ಅಂಥೇಳಿ ಚುನಾವಣಾಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆಳಂದ್ ಪೊಲೀಸ್ ಸ್ಟೇಷನ್ದಲ್ಲಿ.
ಎಷ್ಟು ಎಷ್ಟು ಜನ?
ಕಂಪ್ಲೇಂಟ್ ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಆಗಿ ತನಿಖೆ ಶುರುವಾಗಿದೆ. ಎರಡೂವರೆ ವರ್ಷ ಆದರೂ ಕೂಡ ಚುನಾವಣೆ ಆಯೋಗದವರು ತಕ್ಕ ಸಹಕಾರ ತನಿಖೆಗೆ ಸಹಕರಿಸ್ತಾ ಇಲ್ಲ.
ಇದೊಂದು ದೊಡ್ಡ ಷಡ್ಯಂತ್ರ ಇದೆ. ಇದನ್ನು ಪ್ರಜಾಪ್ರಭುತ್ವಕ್ಕೆ ಭಾಳ ಮಾರಕವಾಗಿದೆ. ಡೆಮೋಕ್ರಸಿಯನ್ನು ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ. ಈ ಥರ ಆದರೆ ಪ್ರಜಾಪ್ರಭುತ್ವ ಸತ್ತು ಹೋಗ್ತದೆ ದೇಶದಲ್ಲಿ.
ಇಲ್ಲ, ಅವತ್ತೇ ಅದು ಗೊತ್ತಾಗಿದ್ದಕ್ಕೋಸ್ಕರನೇ ಡಿಲೀಟ್ ಆಗೋದನ್ನು ಕ್ಯಾನ್ಸಲ್ ಮಾಡಿದಾರಂತ.
ಅದೇ ನಾನು ಗಲಾಟೆ ಮಾಡೋದಿಲ್ಲ. ಗಲಾಟೆ ಮಾಡಿ ಇನ್ನು ಮುಂದೆ ಸಿಕ್ಕೊಂಬಿದ್ದಿಲ್ಲ, ಕಳ್ತನ ಸಿಕ್ಕೊಂಬಿದ್ದು ಅಂತೇಳಿ ಡಿಲೀಟ್ ಮಾ ರದ್ದು ಮಾಡಿದ್ರು.
ಹ್ಞೂ ಹ್ಞೂ
ನೇಗಿ ಅಂತ ಒಬ್ಬರು ಚುನಾವಣಾಧಿಕಾರಿ ಇದ್ದರು.
ಏನು ಅವೆಲ್ಲ ನಿಮ್ಮ ಕಾರ್ಯ, ನಿಮ್ಮ ವೋಟರ್ಸಾ ಹೆಂಗೆ ಏನು?
ಅವೆಲ್ಲ ನನ್ನ ವೋಟರ್ಸು. ನೂರಕ್ಕೆ ನೂರು ಆರುನೂ ಆರು ಸಾವಿರದ ಹದಿನೆಂಟು ಓಟ್ಗಳು ನಂದೇ ನಂದೇ ವೋಟರ್ಸ್ ಅವರು.
ಅಂದರೆ ಒಂದೇ ಏರಿಯಾದವರ, ಪರ್ಟಿಕ್ಯುಲರ್ ಬೇರೆ ಬೇರೆ ಕಡೆದ ನಿಮ್ಮ ಕಾರ್ಯಕರ್ತರ, ನಿಮ್ಮ ಮತದಾರರಂತ ಮಾಡಿದಾರ?
ಬೇರೆ ಬೇರೆ ಕಡೆ ಬಂದೇ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಬೂತ್ಗಳು, ಬೇರೆ ಬೇರೆ ವಾರ್ಡ್ಗಳು.
ಹ್ಞೂ ಹ್ಞೂ
ಓಕೆ, ಅವು ಡಿಲೀಟ್ ಆಗಿದ್ದು ಅಂದ್ರೆ
ಡಿಲೀಟ್ ಆಗಿದ್ದರೆ ನಾನು ಸೋಲ್ತಿದ್ದೆ ಸೋಲ್ತಿದ್ದೆ ಮಾರ್ಜಿನಲ್ಲಿ ಸೋಲ್ತಿದ್ದೆ. ಕಳೆದ ಎರಡು ಸಾವಿರ ಹದಿನೆಂಟರ ಚುನಾವಣೆಯಲ್ಲಿ ಕೂಡ ಇದೇ ಷಡ್ಯಂತ್ರ ಮಾಡಿದ್ರು. ಆರು ನೂರ ಎಪ್ಪತ್ತೆರಡು ಓಟಲ್ಲಿ ನಾನು ಸೋತೆ. ಆವಾಗಲೂ ಕೂಡ ಕೆಲವು ಬಡ ಮುಸ್ಲಿಮರನ್ನು ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ಕೆ ಹೋಗ್ರಿ, ಬೇರೆ ಬೇರೆ ಕಡೆ ಹೋಗ್ರಿ ಅಂತ ಕಳಿಸಿದ ಮೇಲೆ ನಾನು ಆರುನೂ ಆರು ಏಳು ಆರುನೂರ ಎಪ್ಪತ್ತೆರಡು ಓಟಲ್ಲಿ ಸೋತಿದ್ದೀನಿ.
ಯಾರು ಮಾಡಿದಾರಂತ ಆರೋಪ ಸರ್? ಏನು ಯಾರು
ತನಿಖೆ ಯಾರು ಕೈವಾಡ ತನಿಖೆ ಆಗಬೇಕು, ಹಿಡಿಬೇಕು.
ಸಂಶಯ ಯಾರ ಮೇಲೆ?
ಸಂಶಯ ಈಗ ಸಂಶಯ ಒಂದು ಬಿ ಜೆ ಪಿ, ನನ್ನ ಬ ಇದ್ರ ಬೆನಿಫಿಷರಿ ಯಾರು ಅವರೊಬ್ಬರು, ಮತ್ತು ಚುನಾವಣಾಧಿಕಾರಿ.
ಈಗ ಈ ಇಶ್ಯೂನ ನೀವು ನಿಮ್ಮ ಹೈಕಮಾಂಡ್ ಹತ್ರ ತೊಗೊಂಡು ಹೋಗ್ತೀರಾ? ಯಾಕಂದ್ರೆ ಅವರು ಕೂಡ ಇಂಥದ್ದೇ ಒಂದು
ಡೆಲ್ಲಿ
ಹೈಕಮಾಂಡ್ ಆಲ್ರೆಡಿ ನೋಟಿಸ್ ಮಾಡಿ ಪ
ಅಭಿಯಾನ ಮಾಡ್ತಾ ಇದ್ದಾರೆ.
ಡೆಲ್ಲಿ ಬಂದ
ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ, ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ. ಪಾರ್ಟಿ ನನ್ನ ಜೊತೆಗಿದೆ.
ಡೆಲ್ಲಿಗೆ ಏನೋ ಕರೆದಿದ್ದಾರೆ ಸರ್ ತಮಗೆ ಇವರು?
ಡೆಲ್ಲಿ ಕರೆದಿಲ್ಲ, ನಾನು ಡ್ಯಾಸ್ ಡಾಟಾ ಅನಾಲಿಸಿಸ್ ವಿಂಗ್ನವರು ಅವ್ರಿಗೆ ಬೇಕಾದ ಮಟೀರಿಯಲ್ ಕೊಡೋಕೆ ನಡೆದೀನಿ. Thank you.
Sir, Hindi.
B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.